ನಮಸ್ತೆ. ಮಳೆಗಾಲದಲ್ಲಿ ಮಲೆನಾಡು ಹೇಗಿರುತ್ತೆ ಅಂತ ನೋಡೋಣ. ಈ ಗಾರ್ಡನ್ ಹೇಗಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಇದೆಲ್ಲ ನೀರು ಸೋನೆ ಗಿಡಗಳು ಈಗ ಮಳೆಗಾಲದಲ್ಲಿ ಇರೋದು. ನಾನು ಮಳೆಯಲ್ಲೇ ಇಟ್ಟಿದ್ದೀನಿ. ಮಳೆಗೆ ಹಾಳಾಗತ್ತೆ ಅಂತ ಒಳಗಡೆ ಇಟ್ಟಿದ್ದೀನಿ. ಇಲ್ಲಿ ಗುಲಾಬಿ, ಜಿರೇನಿಯಂ ಮತ್ತು ಸ್ಟಾರ್ ಫ್ಲವರ್ ಎಲ್ಲ ಇದೆ. ತುಂಬ ಮಳೆಗೆ ಹಾಳಾಗತ್ತೆ ಅಂತ ಇಲ್ಲಿ ಇಟ್ಟಿದ್ದೀನಿ. ಇದು ಸ್ಟಾರ್ ಫ್ಲವರ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಸ್ಟಾರ್ ಫ್ಲವರ್. ಇವೆಲ್ಲ ಸೇವಂತಿಗೆ. ಇನ್ನೂ ಹೂ ಬಿಟ್ಟಿಲ್ಲ, ಕೆಲವೇ ಮಾತ್ರ ಇನ್ನು ಮೊಗ್ಗಾಗಿದೆ, ಹೂ ಬಿಟ್ಟಿಲ್ಲ. ನಾನು ತುಂಬ ಪಿಂಚಿಂಗ್ ಮಾಡಲ್ಲ, ಏಕೆಂದರೆ ದೊಡ್ಡ ಜಾತಿ ಹೂವುಗಳೆಲ್ಲ ತುಂಬ ಸಣ್ಣ ಹೂ ಬಿಡುತ್ತೆ, ಅದಕ್ಕಾಗಿ ತುಂಬ ಪಿಂಚಿಂಗ್ ಮಾಡಲ್ಲ. ಮತ್ತು ಪಿಂಚಿಂಗ್ ಮಾಡಿದ್ರೆ ಸ್ಪೇಸ್ ಜಾಸ್ತಿ ಇರಬೇಕು. ನನಗೆ ತುಂಬ ಗಿಡಗಳಿರೋದಕ್ಕಾಗಿ ನಾನು ಒಂದೆರಡು ಟೈಮ್ ಮಾತ್ರ ಪಿಂಚಿಂಗ್ ಮಾಡ್ತೀನಿ. ಜಾಸ್ತಿ ಪಿಂಚಿಂಗ್ ಮಾಡಿಲ್ಲ ಅಂದರೆ ಗಿಡ ಹೈಟಾಗಿ ಹೋಗುತ್ತೆ, ಹೂವು ದೊಡ್ಡದಾಗಿ ಬಿಡುತ್ತೆ.
ಸೇವಂತಿಗೆ ಗಿಡ ತುಂಬ ಚೆನ್ನಾಗಿ ಬಂದಿದೆ. ಸೇವಂತಿಗೆ ಗಿಡಕ್ಕೆ ನಾನು ಏನೇನು ಗೊಬ್ಬರ ಹಾಕ್ತೀನಿ, ಆಮೇಲೆ ಪಾಟಿಂಗ್ ಮಿಕ್ಸ್ ಏನು ತೊಗೋತೀನಿ ಎಲ್ಲವನ್ನು ನನ್ನ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೀನಿ. ಯಾರಿಗಾದರೂ ಬೇಕಾದರೆ ನೋಡಿ. ಇದು ಎಕ್ಸೋರಾ ಗಿಡ ಪಾಟಲ್ಲೇ ಇರೋದಕ್ಕಾಗಿ ತುಂಬ ಚೆನ್ನಾಗಿ ಹೂ ಬಂದಿದೆ. ಇದು ಇಡ್ಲಿ ಸೇವಂತಿಗೆ ಈಗ ಬಿಟ್ಟಿದೆ. ಇವೆಲ್ಲ ಶೋ ಗಿಡಗಳು. ಇದಂತೂ ಯಾವಾಗಲೂ ಹೂ ಬಿಡುತ್ತೆ, ಇದು ತುಂಬ ಚೆಂದ. ಇವೆಲ್ಲ ಇಂಡೋರ್ ಪ್ಲಾಂಟ್ಸೇ ಇದು. ಇದು ಸ್ವಲ್ಪ ಸ್ವಲ್ಪ ನೀರು ತಾಗಿದ್ರೂ ಪರವಾಗಿಲ್ಲ. ಈ ಗಿಡವನ್ನು ಮನೆ ಒಳಗಡೆ ಇಡ್ಬೋದು, ಚೆನ್ನಾಗಿರುತ್ತೆ. ನಾನು ಮನೆ ಒಳಗಡೆನೇ ಇಟ್ಟಿದ್ದೆ. ಒಂದು 15 ದಿನ ನಾವು ಮನೆ ಒಳಗಡೆ ಇಟ್ಟು 15 ದಿನ ಸ್ವಲ್ಪ ಹೊರಗಡೆ ಇಡಬೇಕು, ಆಗ ಚೆನ್ನಾಗಿ ಒಳ್ಳೆ ಕಲರ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ಮೊದಲು ತಲುಪುತ್ತೆ. ಹಳ್ಳಿಗಳಲ್ಲಿ ಮಾಡುವಂಥ ಅಡುಗೆಗಳನ್ನು ನಾನು ಕೆಲವೊಂದೊಂದು ಹಾಕಿದ್ದೀನಿ. ಹಾಗೆಯೇ ಇದೇ ಥರ ಹೂವಿನ ಗಿಡಗಳನ್ನು ಅದು ಯಾವ ರೀತಿ ಗಿಡವನ್ನು ಮಾಡಬೇಕು, ಯಾವ ರೀತಿ ಅದನ್ನು ರೀಪಾಟಿಂಗು ಪ್ರತಿಯೊಂದನ್ನು ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಅದನ್ನು ನೋಡಿ. ಈ ವಿಡಿಯೋಸನ್ನೆಲ್ಲ ನೋಡಿ ಒಂದು ನಿಮಿಷ ನಿಮಗೇನಾದರೂ ಖುಷಿ ಅನಿಸುತ್ತೆ, ಚೆನ್ನಾಗಿದೆ ಅನಿಸಿದರೆ ಒಂದು like and share and comment ಮಾಡಿ. ಇವೆಲ್ಲ ಶೋ ಗಿಡಗಳು. ಇದಂತೂ ಯಾವಾಗಲೂ ಹೂ ಬಿಡುತ್ತೆ, ಇದು ತುಂಬ ಚೆಂದ. ಎಲ್ಲ ಶೋ ಗಿಡಗಳು. ತುಂಬ ಮಳೆ ಇರೋ ಕಾರಣ ಗಿಡಗಳನ್ನು ಇಟ್ಕೊಳ್ಳೋದೇ ತುಂಬ ಕಷ್ಟ. ತುಂಬ ಚೆನ್ನಾಗಿ ಕಾಣುತ್ತೆ. ಶೋ ಪ್ಲಾಂಟ್ ತುಂಬ ಚೆಂದ, ಯಾವಾಗಲೂ ಅದೊಂದು ರೀತಿ ಎವರ್ಗ್ರೀನ್ ಗಿಡ ಅಂತಲೂ ಹೇಳ್ಬೋದು. ಇವೆಲ್ಲ ಈಗ ಬಿಟ್ಟಿರುವಂಥ ಸೇವಂತಿಗೆಗಳು. ಅದಕ್ಕೆ ನೋಡಿ ನಾನು ಪಿಂಚಿಂಗ್ ಮಾಡಿರೋದಕ್ಕಾಗಿ ತುಂಬ ಸಣ್ಣದಾಗಿಬಿಟ್ಟಿದೆ ಇಡ್ಲಿ ಸೇವಂತಿಗೆ. ಮಲೆನಾಡ ಮನೆ ಸುತ್ತ. ಇದು ಒಂದು ರೀತಿ ಗಿಡ, ಇದು ನನಗೆ ಹೆಸರು ಗೊತ್ತಿಲ್ಲ. ಇದನ್ನು ಈಸಿಯಾಗಿ ನಾವು ಗಿಡವನ್ನು ಮಾಡ್ಬೋದು. ಹೀಗಿರುತ್ತೆ. ನಿಮಗೆಲ್ಲಾದರೂ ಸಿಕ್ಕಿದರೆ ಈ ಗಿಡ ಒಂದು ನಾಲ್ಕು ಈ ರೀತಿ ತಂದ್ಕೊಂಡ್ರೆ ಅದು ಪುಟ್ಟ ಪುಟ್ಟ ಸಸಿ ಥರನೇ ನಾವು ಯಾವುದೇ ಗಿಡದ ಬುಡದಲ್ಲಿ ಹಾಕಿದಾಗ ಸಸಿ ಆಗುತ್ತೆ. ಇದು ಈ ರೀತಿ ಸಸಿ ಆಗುತ್ತೆ. ಗಿಡ ಮಾಡೋದು ತುಂಬ ಸುಲಭ, ತುಂಬ ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ಇವೆಲ್ಲ ಶೋ ಗಿಡಗಳು. ಇದು ನನ್ನ ಹಸಿರು ಸೇವಂತಿಗೆ. ಇದು ಒಂದು ಜಾತಿಯ ಗಿಡ. ಇದರಲ್ಲಿ ಬೀಜ ಆಗುತ್ತೆ. ಬೀಜ ಹಾಕಿದರೆ ಯಾವಾಗಲೂ ಹೂವಾಗುತ್ತೆ. ಇದು ಬೆಂಡೆ ಬೀಜದ ಥರ ಇರುತ್ತೆ. ಇದು ತುಂಬ ಚೆನ್ನಾಗಿ. ಇದೆಲ್ಲ ದಾಸವಾಳ. ಈವರೆಗೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.